Фото. Дәгәрәгәндә, әгәрәгәндә. Бу அந்த தரப்பாகவே வாங்குகிறது टू

ಆನೆ ಲಕಡೆ ಎಲ್ಲ ಲಾಗರಬೇಕು ಪ್ರೀಸ್ ಅವರಿ ಎಡಿಡಿಯಾ I don't know, I don't know, ನಮಸ್ತೆ ಕರುನಾಡು ನಾನು ಸಾಗರ್ ಜಾಕಿರೆ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ ಇವತ್ತು ಸಕಲೇಶಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಅದು ಸಂಪೂರ್ಣ ಬಂದಾಗಿರುತ್ತೆ ಯಾಕಪ್ಪ ಅಂತಂದರೆ ಇವಾಗ ಸಮಯ ಆರೂವರೆ ಆರೂವರೆನಲ್ಲಿ ಹೆಗ್ಗದ್ದೆಯ ಬಳಿ ಸಕಲೇಶಪುರದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನಿದೆ ಆ ಹೆಗ್ಗದ್ದೆಯ ಬಳಿ ಇವತ್ತು ಗುಡ್ಡ ಕುಸಿತ ಉಂಟಾಗಿರುತ್ತೆ ಗುಡ್ಡ ಕುಸಿತ ಉಂಟಾಗಿ ಸಂಪೂರ್ಣವಾಗಿ ಬನ್ನಿ ಮುಂದೆ ಬರುತ್ತೆ ಸಂಪೂರ್ಣವಾಗಿ ರಸ್ತೆ ಬ್ಲಾಕ್ ಆಗಿದೆ ಇದನ್ನು ನಾವು ಪ್ರತಿದಿನ ಪ್ರತಿ ಪ್ರತಿ ದಿನ ಪ್ರತಿ ಸಮಯದಲ್ಲೂ ಸಹ ವಿಡಿಯೋ ಮಾಡ್ತಾ ಇದ್ದೀವಿ ಹೇಳ್ತಾ ಇದ್ದೀವಿ ರಾಷ್ಟ್ರೀಯ ಹೆದ್ದಾರಿಯವರು ಇದನ್ನು ಮನಸ್ಸಿಗೆ ತಗೊಳ್ತಾ ಇಲ್ಲ ಯಾಕೆ ಅಂದರೆ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಇಷ್ಟೇ ಅವ್ರ ಉದ್ದೇಶ ಮಳೆಗಾಲದಲ್ಲಿ ಗುಡ್ಡ ಕುಸಿಯುತ್ತೆ ನಾವು ಮಾಡಿರೋ ಗುಡ್ಡ ಅಲ್ಲ ಸಾರಿ ನಾವು ಮಾಡಿರೋ ಕೆಲಸ ಅವೈಜ್ಞಾನಿಕವಾಗಿದೆ ಅದರಿಂದ ನಾವು ರಸ್ತೆ ಬದಿನಲ್ಲಿ ಹಾಕಿರುವಂಥ ಮಣ್ಣು ಕುಸಿಯುತ್ತೆ ಅನ್ನೋ ಒಂದು ಸಣ್ಣ ಪರಿಜ್ಞಾನನೂ ಇಲ್ದಲೆ ಇವತ್ತು ಇಡೀ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡುವಂಥ ಪ್ರತಿಯೊಬ್ಬರಿಗೂ ಸಹ ತೊಂದರೆಯನ್ನು ಕೊಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸನ್ಮಾನ್ಯ ಶ್ರೀ ಹಾಸನದ ಡಿ ಸಿ ಅವರು ದಯವಿಟ್ಟು ಇಂಥದ್ದು ಗಮನಹರಿಸಿ ಏನು ಆರು ತಿಂಗಳು ಮಳೆ ಇದೆ ಈ ಮಳೆಯಲ್ಲಿ ತಾವು ಇಲ್ಲಿಗೆ ಸ್ಪೆಷಲ್ ಅಧಿಕಾರಿಗಳನ್ನು ನೇಮಿಸಿ ಇಲ್ಲಿ ಯಾವುದೇ ಥರದ ಒಂದು ತೊಂದರೆಗಳಾಗದಿ ಸಾರ್ವಜನಿಕರಿಗಾಗಲಿ ಆ್ಯಂಬುಲೆನ್ಸಿಗಾಗ್ಲಿ ಮಿನಿಸ್ಟ್ರಿಗಳು ಓಡಾಡುವಂಥವರಿಗೆ ತೊಂದರೆ ಆಗದೆ ರೀತಿಯಲ್ಲಿ ದಯವಿಟ್ಟು ತಾವು ಒಂದು ವ್ಯವಸ್ಥಿತವಾದ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ ಹಾಗೆಯೇ ಈ ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಎಚ್ಚರದಿಂದ ಸಂಚರಿಸಿ ಯಾಕೆಂದರೆ ಈ ರೀತಿಯ ಅನಾಹುತಗಳು ಅತಿ ಹೆಚ್ಚು ಆಗ್ತಾ ಇದೆ ಇವಾಗ ನೋಡಿ ಸಮಯ ಆರೂವರೆ ಆರೂವರೆಯಲ್ಲಿ ಹೆಗ್ಗದ್ದೆಯ ಬಳಿ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಆಗಿರುತ್ತೆ